ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಆರೋಗ್ಯಕರವಾದಂಥ ಮೆಂತೆ ಮುದ್ದೆನ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಇದನ್ನ ತಿನ್ಬೋದು. ಬನ್ನಿ ಹಾಗಿದ್ರೆ ಆರೋಗ್ಯಕರವಾದಂಥ ಮೆಂತೆ ಮುದ್ದೆನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೆಂತೆ ಮುದ್ದೆ ಮಾಡೋದಕ್ಕೆ ನಾನಿಲ್ಲಿ ಒಂದು ಕೆ ಜಿ ಮೆಂತೆ, ಒಂದು ಕೆ ಜಿ ಕಪ್ಪು ಉದ್ದಿನಕಾಳು, ಒಂದು ಕೆ ಜಿ ಗೋಧಿ ಹಾಗೆ ಎರಡು ಕೆ ಜಿ ಅಕ್ಕಿನ ತಗೊಂಡಿದ್ದೀನಿ. ಇವೆಲ್ಲವನ್ನು ಕೂಡ ಚೆನ್ನಾಗಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ತೆಗೆದಿಟ್ಕೊಂಡಿರುವಂಥದ್ದು. ಇವಾಗ ತಗೊಂಡಿರುವಂಥ ಎಲ್ಲ ಐಟಮ್ಸ್ಗಳನ್ನ ಹುರ್ಕೋಬೇಕು. ಹಾಗಾಗಿ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಮೊದಲಿಗೆ ಮೆಂತೆನ ಹಾಕಿ ಹುರಿತಾ ಇದ್ದೀನಿ. ಯಾವುದನ್ನು ಕೂಡ ತುಂಬಾ ಹುರಿಬೇಕಾಗಿಲ್ಲ, ಸ್ವಲ್ಪ ಅದರಲ್ಲಿರೋ ನೀರಿನ ಅಂಶ ಹೋಗಿ ಬಿಸಿ ಆದ್ರೆ ಸಾಕು. ತುಂಬಾ ಕಪ್ಪಗಾಗೋ ತರ ಯಾವುದನ್ನು ಕೂಡ ಹುರಿಯೋದು ಬೇಡ. ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು. ನಾನಿಲ್ಲಿ ದೊಡ್ಡ ಬಾಣಲೆನ ಇಟ್ಕೊಂಡಿದ್ದೀನಿ, ಹಾಗಾಗಿ ಒಂದು ಕೆಜಿನ ಹಾಕಿ ಒಂದೇ ಸಲಕ್ಕೆ ಹುರಿದು ಇಟ್ಕೊತಾ ಇದ್ದೀನಿ. ನಂತರ ಇಲ್ಲಿ ನಾನು ಕಪ್ಪು ಉದ್ದಿನ ಕಾಳನ್ನ ಹಾಕಿ ಹುರಿತಾ ಇದ್ದೀನಿ. ಇದಕ್ಕೆ ಕಪ್ಪು ಉದ್ದಿನ ಕಾಳನ್ನೇ ಬಳಸೋದು, ಬಿಳಿದು ಸಿಪ್ಪೆ ತೆಗ್ದಿರೋದು ಇರುತ್ತಲ್ಲ ಅದನ್ನ ಬಳಸಬಾರ್ದು, ಕಪ್ಪು ಉದ್ದಿನ ಕಾಳನ್ನೇ ಬಳಸಬೇಕು. ಹಾಗೇನೆ ಇವಾಗ ಇದನ್ನ ಫ್ರೈ ಮಾಡ್ತಾ ಇದ್ದೀನಿ. ಇದು ಕಪ್ಪು ಇರೋದ್ರಿಂದ ಬೆಂದಿರೋದು ಗೊತ್ತಾಗಲ್ಲ, ಸ್ವಲ್ಪ ಕಾಳುಗಳು ದಪ್ಪ ಆದ್ರೆ ಸಾಕು, ಅಷ್ಟು ಬಿಸಿಯಾಗೋ ತನಕನೂ ಹುರಿದು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾನು ಗೋಧಿನ ಹಾಕಿ ಹುರಿತಾ ಇದ್ದೀನಿ. ಎಲ್ಲವನ್ನು ಕೂಡ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿಯಾಗಿ ಸ್ವಲ್ಪ ಬೆಂದಿರುತ್ತೆ ಅನ್ನೋದು ಗೊತ್ತಾಗುತ್ತಲ್ಲ, ಅಲ್ಲಿವರೆಗೂ ಕೂಡ ಹುರ್ಕೋಬೇಕಾಗತ್ತೆ. ತುಂಬಾ ಕಪ್ಪಗಾದ್ರೂ ಕೂಡ ಇದನ್ನ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ ಮೆಂತೆ ಮುದ್ದೆ. ಅದರಿಂದ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಮೀಡಿಯಂ ಆಗಿ ಎಲ್ಲವನ್ನು ಕೂಡ ಹುರ್ಕೋಬೇಕು. ಹಾಗೆ ನಾನಿವಾಗ ಅಕ್ಕಿನೂ ಕೂಡ ಹಾಕ್ತಾ ಇದ್ದೀನಿ. ಎರಡು ಕೆಜಿ ಇರೋದ್ರಿಂದ ಒಂದೊಂದು ಕೆಜಿ ಹಾಕಿ ಹುರಿತಾ ಇದ್ದೀನಿ. ಯಾವುದು ಕೂಡ ತುಂಬಾ ಕೆಂಪಗಾಗ್ಬಾರ್ದು, ಡ್ರೈ ಆದ್ರೆ ಸಾಕು. ಅದ್ರಲ್ಲಿರೋ ನೀರಿನ ಅಂಶ ಪೂರ್ತಿಯಾಗಿ ಹೋದ್ರೆ ಸಾಕು. ಹಾಗೆ ಎಲ್ಲವನ್ನು ಹುರಿದು ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ಹುರಿದಿರುವಂತ ಎಲ್ಲಾ ಕಾಳುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆರೋದಕ್ಕೆ ಬಿಟ್ಟಿದೆ, ಎಲ್ಲವೂ ಕೂಡ ಆರ್ಕೊಂಡಿದೆ. ಇವಾಗ ಇದನ್ನ ಮಿಲ್ಲಿಗೆ ತಗೊಂಡೋಗಿ ಪುಡಿ ಮಾಡಿಸ್ಬೇಕು. ಮಿಲ್ಲಲ್ಲಿ ಪುಡಿ ಮಾಡಿಸುವಾಗ ತುಂಬಾನೇ ನೈಸ್ ಆಗಿ ಇದನ್ನ ಪುಡಿ ಮಾಡಿಸ್ಬೇಕು. ಅಕ್ಕಿ ಅಥವಾ ಕಾಳುಗಳು ರವೆ ತರ ಇರಬಾರ್ದು. ಹಾಗೆ ಇದ್ರೆ ಮೆಂತೆ ಮುದ್ದೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ಅದರಿಂದ ತುಂಬಾ ನೈಸ್ ಆಗಿ ಪುಡಿ ಮಾಡಿಸಿ ತಂದು ಇಟ್ಕೊಂಡಿದ್ದೀನಿ. ಇವಾಗ ಮೆಂತೆ ಮುದ್ದೆನ ಯಾವ ರೀತಿ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಒಂದು ಕಪ್ಪು ಮೆಂತೆ ಹಿಟ್ಟಿಗೆ ಎರಡು ಕಪ್ ನೀರ್ನ ತಗೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ತಗೊಂಡಿರುವಂತಹ ಎರಡು ಕಪ್ಪು ನೀರು, ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೇನೆ ಸಿಹಿಗೆ ಬೇಕಾದಷ್ಟು ಒಂದು ತುಂಡು ಬೆಲ್ಲವನ್ನ ಹಾಕ್ತಾ ಇದ್ದೀನಿ. ಇದನ್ನ ಸಪ್ಪೆ ಕೂಡ ಮಾಡ್ಕೋಬಹುದು. ನಾನಿಲ್ಲಿ ಸಿಹಿ ಮೆಂತೆ ಮುದ್ದೆ ಮಾಡ್ತಿರೋದ್ರಿಂದ ಬೆಲ್ಲವನ್ನ ಹಾಕ್ಬಿಟ್ಟು ಕುದಿಸ್ತಾ ಇದ್ದೀನಿ. ಬೆಲ್ಲದಲ್ಲಿ ಕಲ್ಲಿನ ಅಂಶ ಎಲ್ಲ ಇರುತ್ತೆ, ಆದ್ರಿಂದ ಫಸ್ಟು ಬೆಲ್ಲನ ಹಾಕಿ ಕುದಿಸಿ ಆನಂತರ ಇದನ್ನ ಫಿಲ್ಟರ್ ಮಾಡ್ಬಿಟ್ಟು ಮೆಂತೆ ಮುದ್ದೆನ ಮಾಡಿದ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಇದರಲ್ಲಿ ತುಂಬಾನೇ ಕಸ ಮತ್ತೆ ಕಲ್ಲು ಎಲ್ಲ ಇರುತ್ತೆ. ನೋಡಿ, ಒಂದು ತುಂಡು ಬೆಲ್ಲದಲ್ಲಿ ಎಷ್ಟೊಂದು ಕಸ ಎಲ್ಲ ಇತ್ತು ಅಂತ. ಇವಾಗ ನಾನು ತಗೊಂಡಿರುವಂತ ಒಂದು ಕಪ್ಪು ಮೆಂತೆ ಮುದ್ದೆ ಪೌಡರ್ನ ಹಾಕೊಂತಾ ಇದ್ದೀನಿ. ಎರಡು ಕಪ್ಪು ನೀರಿಗೆ ಒಂದು ಕಪ್ಪು ಮೆಂತೆ ಮುದ್ದೆ ಪೌಡರ್ನ ಹಾಕೋಬೇಕು. ಇದು ರಾಗಿ ಮುದ್ದೆ ಮಾಡೋ ತರ ಮೊದ್ಲೇ ಸ್ವಲ್ಪ ಹಿಟ್ಟನ್ನ ಹಾಕಿ ಕುದಿಸ್ಬೇಕಾಗಿಲ್ಲ, ಚೆನ್ನಾಗಿ ನೀರೆಲ್ಲ ಕುದ್ದ ಮೇಲೆನೆ ಹಿಟ್ಟು ಹಾಕಿ ಕುದಿಸಿ ಮಾಡ್ಕೋಬಹುದು. ತುಂಬಾನೇ ಸುಲಭ. ಹಾಕೊಂಡಿರೋ ನೀರಿನ ಅಳತೆ ಕರೆಕ್ಟ್ ಆಗಿದ್ರೆ ಗಂಟುಗಳಾಗಲ್ಲ.
ನಾನಿಲ್ಲಿ ಮುದ್ದೆ ಕೋಲ್ನ ಬಳಸ್ತಿಲ್ಲ, ಬದಲಾಗಿ ಚಮಚದಲ್ಲೇ ಮಾಡ್ತಾ ಇರೋದು. ನನಗೆ ಮೊದಲಿಂದನೂ ಕೂಡ ಚಮಚದಲ್ಲೇನೆ ಎಲ್ಲ ತರದ ಮುದ್ದೆಗಳನ್ನ ಮಾಡಿ ಅಭ್ಯಾಸ, ಹಾಗಾಗಿ ನಾನು ಚಮಚದಲ್ಲೇನೆ ಇದನ್ನ ಮಾಡ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಅದನ್ನ ತಿರುಕೊಂಡ್ಬಿಟ್ಟು ಒಂದ್ಸಲ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನಂತರ ಮತ್ತೆ ತೆಗೆದು ಮತ್ತೆ ಒಂದು ಸಲ ಚೆನ್ನಾಗಿ ಇದನ್ನ ಗಂಟುಗಳನ್ನೆಲ್ಲ ಹೊಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಗಂಟುಗಳು ಇರೋದಿಲ್ಲ. ರಾಗಿ ಮುದ್ದೆ ತರ ಇದು ತುಂಬಾ ಗಂಟುಗಳೆಲ್ಲ ಏನೂ ಆಗಲ್ಲ. ಕರೆಕ್ಟಾಗಿ ನೀರಿನ ಮೆಜರ್ಮೆಂಟ್ ಹಾಕಿದ್ರೆ ಸ್ವಲ್ಪನೂ ಕೂಡ ಗಂಟುಗಳೆಲ್ಲ ಆಗಲ್ಲ. ತುಂಬಾನೇ ಸುಲಭ ಇದನ್ನ ಮಾಡೋದು. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮುದ್ದೆನ ಮಾಡ್ತಿರೋದ್ರಿಂದ ಹತ್ತು ನಿಮಿಷದಲ್ಲಿ ಮುದ್ದೆ ರೆಡಿ ಆಗೋಯ್ತು. ನೀವು ಜಾಸ್ತಿ ಅಂದ್ರೆ ಮುದ್ದೆ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಇಟ್ಟು ಬೇಯಿಸ್ಕೊಂಡ್ರೆ ಆಯ್ತು. ಇವಾಗ ನೋಡಿ, ಇನ್ನೊಂದು ಸಲ ಬೇಯೋದಕ್ಕಿಟ್ಟು ತೆಗ್ದಿದ್ದೀನಿ. ಮುದ್ದೆ ಚೆನ್ನಾಗಿ ಬೆಂದಿದೆ. ಇದು ಚೆನ್ನಾಗಿ ಬೆಂದಿದೆ ಅಂತ ಹೇಗ್ ಗೊತ್ತಾಗುತ್ತೆ ಅಂದ್ರೆ, ಕೈಯಲ್ಲಿ ಸ್ವಲ್ಪ ನೀರ್ ಇಟ್ಕೊಂಡು ಈ ರೀತಿ ಮಾಡಿದ್ರೆ ಕೈಗೆ ಅಂಟಬಾರ್ದು. ನೋಡಿ ಎಷ್ಟು ಸ್ಮೂತ್ ಆಗಿ ಬಂದಿದೆ ಅಂತ. ಹೀಗ್ ಬಂದ್ರೆ ಮೆಂತೆ ಮುದ್ದೆ ರೆಡಿಯಾಗಿದೆ ಅಂತ. ಇವಾಗ ಫ್ಲೇಮ್ನ ಆಫ್ ಮಾಡ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದ್ ಐದ್ ನಿಮಿಷ ಹಾಗೆ ಬಿಡಿ. ಆ ನಂತರ ಚೆನ್ನಾಗಿ ಆರ್ಕೊಂಡ್ಮೇಲೆ ಇವಾಗ ಮುದ್ದೆ ಕಟ್ಕೋಬೇಕು. ಈಗ ಕೈಗೆ ಸ್ವಲ್ಪ ನೀರ್ ಮಾಡ್ಕೊಂಡು ಚೆನ್ನಾಗಿ ಒತ್ಕೊಂತ ಮೆಂತೆ ಮುದ್ದೆನ ಕಟ್ಬೇಕಾಗತ್ತೆ. ಸ್ವಲ್ಪನೂ ಇದ್ರಲ್ಲಿ ಗಂಟುಗಳು ಇರಲ್ಲ. ಈ ರೀತಿ ಮಾಡುವಾಗ ಗಂಟುಗಳಿದ್ರು ಕೂಡ ಒಡೆದು ಹೋಗುತ್ತೆ. ತುಂಬಾನೇ ಸ್ಮೂತ್ ಆಗಿ ಎಷ್ಟ್ ಚೆನ್ನಾಗಿ ಬಂದಿದೆ ನೋಡಿ. ಇದನ್ನ ಸಣ್ಣ ಮಕ್ಳಿಂದ ಹಿಡಿದು ದೊಡ್ಡೋರವರೆಗೂ ಕೂಡ ಎಲ್ಲರೂ ಕೂಡ ತಿನ್ಬೋದು. ತುಂಬಾನೇ ಒಳ್ಳೇದು, ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇದೆ ಇದ್ರಲ್ಲಿ. ಹಾಗೇನೆ ತುಂಬಾ ಸಣ್ಣ ಇರೋರು ಇದನ್ನ ತಿಂದ್ರೆ ದಪ್ಪ ಆಗ್ತಾರೆ. ವಾರಕ್ಕೊಂದ್ ಎರಡ್ ಸಲ ಇದನ್ನ ತಿನ್ಬೋದು. ಈ ತರ ಸಿಹಿ ಅಲ್ದೇನೆ ಸಪ್ಪೆ ಮಾಡ್ಕೊಂಡು ಸಾಂಬಾರಿನ ಜೊತೆ ತಿನ್ಬೋದು. ಇವಾಗ ಇದಕ್ಕೆ ಮಧ್ಯೆ ಹೋಲ್ ಮಾಡಿದ್ದೀನಲ್ಲ, ಸ್ವಲ್ಪ ತುಪ್ಪ ಹಾಕಿ ಬಿಸಿ ಬಿಸಿಯಾಗಿ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ರುಚಿಯಾದ ಆರೋಗ್ಯಕರವಾದಂತ ಮೆಂತೆ ಮುದ್ದೆ ತಿನ್ನೋದಕ್ಕೆ ರೆಡಿಯಾಗಿದೆ. ಇವಾಗ ತುಪ್ಪ ಹಾಕಿದೀನಿ, ತಿನ್ಬೇಕು. ಇದು ನಮ್ಮನೇಲಿ ನನ್ನ ಮಗನಿಗೆ ತುಂಬಾನೇ ಇಷ್ಟ, ಅವ್ನು ತುಂಬಾ ಇಷ್ಟಪಟ್ಟು ತಿಂತಾನೆ. ಮನೇಲಿ ಸ್ಕೂಲ್ಗೆ ಹೋಗೋ ಮಕ್ಳಿದ್ರೆ ಸಂಜೆ ಬಂದು ತಿನ್ನೋದಕ್ಕೆ ಏನಾದ್ರು ಕೊಡಿ ಅಂತ ಕೇಳಿದಾಗ ಈ ರೀತಿ ಮೆಂತೆ ಮುದ್ದೆನ ಮಾಡಿ ಕೊಡ್ಬೋದು. ಆ, ಇದರ ಪೌಡರ್ನ ಮಾಡಿ ಇಟ್ಕೊಂಡ್ರೆ ಒಂದ್ ವರ್ಷ ಆದ್ರೂನು ಏನು ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ಬೇಸಿಗೆ ಕಾಲದಲ್ಲಿ ಇದನ್ನ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ಮಾಡಿ ಕೊಡ್ಬೋದು. ಹೆಲ್ದಿ ಆದಂತ ಆಹಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ಕಾರ.